ಅಡ್ವೊಕೇಟ್ ಮಂಜುನಾಥ್ ಮತ್ತೆ ಕುರುಬ ಸಮಾಜದ ಬುಡಕಟ್ಟು ಕುರುಬ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿ ಇವರೇ ಆ ಕೇಸ್ನ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ಟೆಕ್ನಿಕಲ್ ಆಗಿ ವಿತ್ ಇದು ಅಕೌಂಟ್ ವಿತ್ ಏನು ಲೆಕ್ಕಾಚಾರ ಎಲ್ಲ ಇವ್ರಿಗೆ ಪೂರ್ತಿ ಗೊತ್ತಿದೆ. ಅದನ್ನ ಅವ್ರು ಬ್ರೀಫ್ ಮಾಡ್ತಾರೆ. ಅಂದ್ರೆ ಕಟ್ಟಡ ವಿಚಾರದಲ್ಲಿ ಏನು ಗೌರ್ಮೆಂಟ್ ಗ್ರಾಂಟ್ ಇದೆ, ಅದನ್ನ ಯಾವ ರೀತಿ ಅವನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ, ಮತ್ತೆ ಅವನು ಪ್ರೆಸಿಡೆಂಟ್ ಆಗಿ ಅವನ ಪವರ್ ಅನ್ನ ಯಾವ ರೀತಿ ಅವನ ಸೆಲ್ಫಿಶ್ ಇಂಟ್ರೆಸ್ಟ್ಗೆ ಈ ಆಂಟಿ ಸೋಷಿಯಲ್ ಸಮಾಜಘಾತಕ ಶಕ್ತಿಗಳನ್ನ ಜೊತೆಲಿ ಇಟ್ಕೊಂಡು ನ್ಯಾಯ ಕೇಳಿದವ್ರಿಗೆ ದಬ್ಬಾಳಿಕೆ ಮಾಡ್ಕೊಂಡು ಅವ್ರ ಪರ್ಸನಲ್ ವಿಚಾರಕ್ಕೆ ಹೋಗಿ ಅವ್ರಿಗೆ ಭಯ ಹುಟ್ಟಿಸಿ ಇವನು ಈ ತರ ಒಂದು ಭ್ರಷ್ಟಾಚಾರದಲ್ಲಿ ಇವನು ಜೀವನ ಮಾಡ್ಕೊಂಡು ಬಂದಿದ್ದಾನೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವನು ಆಪ್ತ ಅಂತ ಹೇಳ್ಕೊಂಡು ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು FIR ಮಾಡ್ಸಕ್ ಹೋದ್ರೆ ಕಂಪ್ಲೇಂಟ್ ಕೊಟ್ಟವ್ರಿಗೆ ಹರೆಸ್ಮೆಂಟ್, ಕಂಪ್ಲೇಂಟ್ ಕೊಟ್ಟವ್ರಿಗೆ ಹರೆಸ್ಮೆಂಟ್ ಅಂಡ್ ಡಿಸ್ಕಂಫರ್ಟ್, ಅಕ್ಯೂಸ್ಡ್ಗೆ ಕಂಫರ್ಟ್ ಮಾಡೋದು, ಅವನಿಗೆ VIP treat ಮಾಡೋದು. ಇದು ಏನು ಸರ್ಕಾರದ ದುಡ್ಡನ್ನೇ ಉಪಯೋಗಿಸ್ಕೊಂಡು, ಸರ್ಕಾರನ ಉಪಯೋಗಿಸ್ಕೊಂಡು ದರೋಡೆ ಮಾಡುವಂತ ತಗೊಂಡೋಗುವಂತ ಒಂದು ಪ್ರಯತ್ನದಲ್ಲಿ ಇದೀವಿ, ಅದನ್ನ ಮಾಡ್ತೀವಿ.
ಈಗ ಮೊನ್ನೆ ಮೊನ್ನೆ ಆರ್ಡರ್ ಮಾಡಿ
ಇಲ್ಲಿ ಮುಖ್ಯವಾಗಿ ಸಾಮಾಜಿಕ ನ್ಯಾಯ ಅಂದ್ರೆ ಬೇಸಿಕ್ ನೀಡ್ಸ್, ಆ ಬೇಸಿಕ್ ಡೆವಲಪ್ಮೆಂಟ್ ಅಥಾರಿಟಿ. ಇವನು ಡೆಮಾಲಿಷ್ ಅಥಾರಿಟಿಗೆ ಫಿಟ್ ಇದ್ದಾನೆ, ಡೆವಲಪ್ಮೆಂಟ್ ಅಥಾರಿಟಿಗಲ್ಲ. He must be a president for the urban demolish authority. ಇಂಥವ್ರಿಗೆ ಅವಕಾಶಗಳನ್ನ ಮತ್ತೆ ಇಂಥ ಬೀಜಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಮುಖ್ಯವಾಗಿ ಈ ತರ ಬ್ಯಾಕ್ ಗ್ರೌಂಡ್ ಇರೋರನ್ನ ಯಾಕೆ ಇವರು ಬೀಜ ಬಿತ್ತುತ್ತಾರೆ, ಇಂಥವ್ರನ್ನ ಯಾಕೆ ಬೆಳೆಸ್ತಾರೆ ಸಮಾಜದಲ್ಲಿ?
ಸರ್, ಈಗ ಕನಕಪುರ ನಿರ್ಮಾಣದಲ್ಲಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ನಡೆಸಿದೆ ಅಂತೀರ.
ಈ ತರ ಹಾ.
ಇಲ್ಲಿ ಬರೋವನ ಹಾಸನದಲ್ಲಿ ನಡೆಸಿದಾರೆ ಅವರು.
ಹಾಸನ ಕಟ್ಟಡ ಕಟ್ಟೋದ್ರಲ್ಲಿ ವಿಚಾರದಲ್ಲಿ ಮಾಡಿದ್ದಾರೆ. ಆಮೇಲೆ ಈಗ ಆ ಕಟ್ಟಡ ಕಟ್ಟೋ ವಿಚಾರದಲ್ಲಿ ಯಾವ ರೀತಿ ಅವರು ಅಲ್ಲಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಕಾನೂನು ಬಾಹಿರವಾಗಿ ಗ್ರಾಂಟ್ನೆಲ್ಲ ಅಬ್ಯೂಸ್ ಮಾಡ್ಕೊಂಡು ಯಾವ ರೀತಿ ಮಾಡಿದ್ದಾರೆ ಅನ್ನೋ ಪಿನ್ ಟು ಪಿನ್ ವಿಚಾರಗಳು ನಮ್ಮ ಅಡ್ವೊಕೇಟ್ ಮಂಜುನಾಥ್ ಅವರಿಗೆ ಗೊತ್ತಿದೆ. ಯಾಕೆಂದ್ರೆ.